ಪ್ರೀತಿಯ ವೀಕ್ಷಕರೇ, KAR TET Karnataka Teachers Eligibility Test ಈ ಒಂದು ಎಕ್ಸಾಮಿನೇಷನ್ಗೆ ಕರ್ನಾಟಕ ಸರ್ಕಾರ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಅಪ್ಲಿಕೇಶನ್ನ ಕಾಲ್ ಮಾಡಿದೆ. ನಾನು ಈ ಒಂದು ವಿಡಿಯೋದಲ್ಲಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಡೇಟು ಯಾವಾಗ ಕಮೆನ್ಸ್ ಆಗುತ್ತೆ, ಮತ್ತೆ ಲಾಸ್ಟ್ ಡೇಟ್ ಯಾವಾಗ, ಮತ್ತೆ ಪರೀಕ್ಷಾ ಪ್ಯಾಟರ್ನ್ ಹೇಗಿದೆ, ಜೊತೆಗೆ ಎಕ್ಸಾಮ್ ತೆಗೆದುಕೊಳ್ತಕ್ಕಂಥ ಅಭ್ಯರ್ಥಿಗಳಿಗೆ ಕೆಲವು ಇಂಪಾರ್ಟೆಂಟ್ ಸೂಚನೆಗಳನ್ನ ಕೇಂದ್ರೀಕೃತ ದಾಖಲಾತಿ ಘಟಕ ನೀಡಿದೆ. ಇವುಗಳನ್ನ ಕಂಪ್ಲೀಟ್ ನಾನು ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದರೆ ಕೊನೆವರೆಗೆ ನೋಡಿ. ಜೊತೆಗೆ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಒಂದು ರಿಕ್ವೆಸ್ಟು, ಎಷ್ಟೋ ಮಂದಿ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. ನಾನು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡ್ಲಿಕ್ಕೆ ನನಗೂ ಕೂಡ ಪ್ರೇರಣೆ ದೊರಕುತ್ತೆ. ಬನ್ನಿ ವಿಡಿಯೋದಲ್ಲಿ ಮುಂದುವರಿಯೋಣ. ಪ್ರೀತಿ ವೀಕ್ಷಕರೇ, ಕೆಲವು ಪ್ರಮುಖ ದಿನಾಂಕಗಳು ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಕೆ ಆನ್ಲೈನು. ಅರ್ಜಿ ಸಲ್ಲಿಸಲು ಆರಂಭ ಆಗ್ತಕ್ಕಂಥ ದಿನಾಂಕ 23/10/2025ರಿಂದ ಮತ್ತು ಕೊನೆಯ ದಿನಾಂಕ 9/11/2025. ಇನ್ನು ಪರೀಕ್ಷಾ ದಿನಾಂಕವನ್ನ ಕೊಡ್ತಾರೆ, ಅದು ಆಫ್ಲೈನು. ಪತ್ರಿಕೆ 1ಕ್ಕೆ ದಿನಾಂಕ 7/12/2025 ಭಾನುವಾರ, ಸಮಯ 9:30ರಿಂದ 12 ಗಂಟೆಯವರೆಗೆ, 2.5 ಗಂಟೆ ಎಕ್ಸಾಮ್ಸ್ ಇರುತ್ತೆ. ಇನ್ನು ಪತ್ರಿಕೆ 2ಕ್ಕೆ ದಿನಾಂಕ 7/12/2025, ಅದು ಕೂಡ ಭಾನುವಾರ, ಸಮಯ 2 ಗಂಟೆಯಿಂದ 4:30ರವರೆಗೆ, ಅದು ಕೂಡ 2.5 ಗಂಟೆ ಎಕ್ಸಾಮು. ಇನ್ನು ಉಳಿದಂತೆ ಏನು ಎಲಿಜಿಬಿಲಿಟಿ ಇದೆಯೋ ಈ ಒಂದು ಎಕ್ಸಾಮ್ ತೆಗೆದುಕೊಳ್ಳಿಕ್ಕೆ ಆ ಒಂದು ಡೀಟೇಲ್ಸ್ ಅನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ಮಾಡ್ಕೊಡ್ತೀನಿ. ಅದನ್ನ ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ಹಾಗೂ I card ಅಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಿ. ಯಾಕೆ ಅಂತ ಹೇಳಿದ್ರೆ ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ, ಅದಕ್ಕಾಗಿ ಪರೀಕ್ಷಾ ವಿಚಾರವನ್ನು ಮಾತ್ರ ಇದ್ರಲ್ಲಿ ಮಾತಾಡ್ತೀನಿ, ಎಲಿಜಿಬಿಲಿಟಿ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಮಾತನಾಡ್ತೀನಿ. ಇನ್ನು ಪರೀಕ್ಷಾ ಶುಲ್ಕದ ವಿಚಾರವನ್ನ ಮಾತನಾಡೋದಾದ್ರೆ ಅವ್ರು ಹೇಳ್ತಾರೆ ಪ್ರವರ್ಗ ಅಂತ ಹೇಳಿ ಸಾಮಾನ್ಯ ವರ್ಗ ಜನರಲ್ ಕ್ಯಾಟಗರಿ ಮತ್ತೆ 2A, 3A ಮತ್ತು 3B ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೋ ಅವ್ರಿಗೆ ಪತ್ರಿಕೆ 1 ಅಥವಾ 2, ಯಾರು ಪತ್ರಿಕೆ 1ನ್ನ ತಗೊಳ್ತಾರೋ ಅಥವಾ ಪತ್ರಿಕೆ 2ನ್ನ ತಗೊಳ್ತಾರೋ, ಯಾವ್ದಾದ್ರು ಒಂದ್ ತಗೋಬೇಕು ಅಂತವ್ರಿಗೆ 700 ರೂಪಾಯಿಗಳು. ಇನ್ನು ಪತ್ರಿಕೆ 1 ಮತ್ತು 2 ತಗೊಳ್ತಕ್ಕಂಥವ್ರಿಗೆ 1000 ರೂಪಾಯಿಗಳು. ಇದ್ರ ಡೀಟೇಲ್ಸ್ ಅನ್ನ ಕೊಟ್ಬಿಡ್ತೀನಿ, ಕನ್ಫ್ಯೂಷನ್ ಬೇಡ. ಪತ್ರಿಕೆ 1 ಯಾರು ತಗೊಳ್ಳೋದು ಅಂತ ಹೇಳಿದ್ರೆ 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ ಯಾರು ಪಾಠ ಮಾಡಬೇಕು ಅಂತ ಇಚ್ಛಿಸ್ತಾ ಇದ್ದೀರೋ ಅಂಥವ್ರು ಯಾರು tet ಎಕ್ಸಾಮ್ ನ ತಗೊಳ್ತೀರೋ ಅವರು ಪತ್ರಿಕೆ 1ನ್ನ ಬರೀತಾರೆ.
ಇನ್ನು ಪತ್ರಿಕೆ 2 ಅಂದ್ರೆ ಯಾರು 6ನೇ ತರಗತಿಯಿಂದ 8ನೇ ತರಗತಿವರೆಗೆ ಪಾಠ ಮಾಡಬೇಕು ಅಂತ ಇಚ್ಛಿಸಿ tet ಎಕ್ಸಾಮ್ ನ ತಗೊಳ್ತಾ ಇದ್ದೀರೋ ಅವರು ಪತ್ರಿಕೆ 2 ಅಂತ ತಗೊಳ್ತಾರೆ. ಸಪ್ರೇಟ್ ಸಪ್ರೇಟು ನೀವು ತಗೊಳ್ಳೋದಿದ್ರೆ 700 ರೂಪಾಯಿ ಆಗುತ್ತೆ. ಎರಡೂ ಪೇಪರ್ ನಾನು ಬರಿತೀನಿ, 1ರಿಂದ 8ನೇ ತರಗತಿವರೆಗೂ ಕೂಡ ನಾನು ಪಾಠ ಮಾಡೋದಕ್ಕೆ ಎಲಿಜಿಬಲ್ ಇದ್ದೀನಿ, ನಾನು ಎಕ್ಸಾಮ್ ತಗೋತೀನಿ, ಬರಿತೀನಿ ಅನ್ನೋದಾದ್ರೆ ಅವ್ರಿಗೆ 1000 ರೂಪಾಯಿ ಇರುತ್ತೆ. ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಕ್ಕಿಲ್ಲ ಅಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ, ಮತ್ತೊಂದು ಡೆಡಿಕೇಟೆಡ್ ವಿಡಿಯೋನ ಇದಕ್ಕಾಗಿ ಮಾಡ್ತೀನಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1 ಈ ಕ್ಯಾಟಗರಿಗೆ ಪತ್ರಿಕೆ 1 ಅಥವಾ 2 ತಗೊಂಡ್ರೆ 350 ರೂಪಾಯಿ. ಪತ್ರಿಕೆ 1 ಮತ್ತು 2 ತೆಗೆದುಕೊಂಡ್ರೆ, ಎರಡನ್ನೂ ಕೂಡಿಸಿ ತೆಗೆದುಕೊಂಡ್ರೆ 500 ರೂಪಾಯಿ. ಇನ್ನು ವಿಶೇಷ ಸೂಚನೆ ಇದೆ. ಏನು ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿದ್ದಾರೋ ಅಂಥವ್ರಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತನ್ನ ನೀಡಲಾಗಿದೆ. ಅವರು ಪರೀಕ್ಷಾ ಶುಲ್ಕವನ್ನ ಕಟ್ಟುವ ಅವಶ್ಯಕತೆ ಇರುವುದಿಲ್ಲ. ಇನ್ನು ಬ್ಯಾಂಕಲ್ಲಿ ಯಾರಾದ್ರೂ ಪರೀಕ್ಷಾ ಶುಲ್ಕವನ್ನ ಏನಾದ್ರು ಕಟ್ಟೋಕ್ ಹೋದ್ರೆ ಅಲ್ಲಿ ಈ ಬ್ಯಾಂಕ್ ಚಾರ್ಜಸ್ ಅಂತ ಇರುತ್ತೆ, ಅದ್ರ ಬಗ್ಗೆನೂ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಾನು ಅದನ್ನ ಒಂದು ಚಾರ್ಟ್ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ, ಎಕ್ಸ್ಪ್ಲನೇಷನ್ ಏನು ಮಾಡೋದಿಲ್ಲ. ಇನ್ ನೆಕ್ಸ್ಟ್ ಬಂದಂತೆ ಪ್ರವೇಶ ಪತ್ರದ ಬಗ್ಗೆ ಅವ್ರು ಹೇಳ್ತಾರೆ. ಅಭ್ಯರ್ಥಿಗಳು kar tet 2025ರ ಪರೀಕ್ಷೆ ಪ್ರವೇಶ ಪತ್ರವನ್ನು ದಿನಾಂಕ 1/12/2025ರಿಂದ 7/12/2025ರವರೆಗೆ ಇಲಾಖಾ ವೆಬ್ಸೈಟ್ ನಲ್ಲಿ ಲಾಗಿನ್ ಆಗಿ ಪಡೆದುಕೊಳ್ಳುವುದು ಅಂತ ಹೇಳ್ತಾರೆ. ಅಂದ್ರೆ 1ನೇ ತಾರೀಕಿಂದ 7ನೇ ತಾರೀಕುವರೆಗೆ ನೀವು ತಗೋಬಹುದು. ಆ ಅವಧಿಯಲ್ಲಿ ಮಾತ್ರ ಈ ಒಂದು ಅಡ್ಮಿಷನ್ ಟಿಕೆಟ್ ನ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ, ಆ ನಂತರದಲ್ಲಿ ಇರೋದಿಲ್ಲ. ಇನ್ನು ಈ kar tet ಏನು 2025 ನಡೀತಾ ಇದೋ ಈ ಪರೀಕ್ಷಾ ವೇಳಾಪಟ್ಟಿಯನ್ನ ಕೊಟ್ಬಿಡ್ತಾರೆ. ಪರೀಕ್ಷಾ ದಿನಾಂಕ 7/12/2025. ಪತ್ರಿಕೆ 1ಕ್ಕೆ ಸಮಯವನ್ನ ಕೊಡ್ತಾರೆ, ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆ. ಪರೀಕ್ಷಾ ಅವಧಿ 2.5 ಗಂಟೆ ಆಯ್ತು. ಅದೇ ದಿನ ಪತ್ರಿಕೆ 2 ಕೂಡ ನಡೆಯುತ್ತೆ, ಮಧ್ಯಾಹ್ನ 2ರಿಂದ 4:30 ಗಂಟೆ, ಅದು ಕೂಡ 2.5 ಗಂಟೆ ಆಯ್ತು. ಇನ್ನು ಒಂದು ಸೂಚನೆ ಇದೆ, ವಿಶೇಷ ಚೇತನ ಹಾಗೂ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷಗಳಂತೆ 50 ನಿಮಿಷಗಳ ಹೆಚ್ಚುವರಿ ಸಮಯವನ್ನು ನೀಡಲಾಗುವುದು ಎಂಬುದಾಗಿ ಹೇಳ್ತಾರೆ. ಅವ್ರಿಗೆ ಗಂಟೆಗೆ 20 ನಿಮಿಷ ಎಕ್ಸ್ಟ್ರಾ ಕೊಡ್ತೀವಿ, ಅದರಂತೆ 50 ನಿಮಿಷಗಳು ಕೂಡ ನಾವು ಕೊಡ್ತೀವಿ ಹೆಚ್ಚುವರಿಯಾಗಿ ಆ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಮಾತ್ರ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷಾ ವಿಷಯ ಮತ್ತು ಸ್ವರೂಪವನ್ನ ಹೇಳ್ಬಿಡ್ತಾರೆ. ಏನು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು 2 ಪತ್ರಿಕೆಗಳನ್ನ ಒಳಗೊಂಡಿದೆಯೋ, ಪತ್ರಿಕೆ 1 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗೆ ಆಲ್ರೆಡಿ ಹೇಳಿದ್ದೀನಿ. ಪತ್ರಿಕೆ 2 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ. ಇನ್ನು ಪತ್ರಿಕೆ 1 ಯಾವ ರೀತಿ ಇರುತ್ತೆ, ಏನೇನು ಸಿಲೆಬಸ್ ಕವರ್ ಆಗಿರುತ್ತೆ ಅಂತಕ್ಕಂಥದ್ದನ್ನು ನೋಡೋದಾದ್ರೆ, 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ 2.5 ಗಂಟೆ ಎಕ್ಸಾಮ್ಸ್ ಇರುತ್ತೆ. ಅದರಲ್ಲಿ ವಿಷಯ ಹೇಳ್ತಾರೆ, ಭಾಷೆ 1 ಕಡ್ಡಾಯವಾಗಿ ಬರೀಲೇಬೇಕು, ಅದು 30 ಬಹು ಆಯ್ಕೆ ಪ್ರಶ್ನೆಗಳು, MCQs ಅಂತ ಕರಿತೀವಿ, ಮಲ್ಟಿಪಲ್ ಚಾಯ್ಸ್. 30 ಬಹು ಆಯ್ಕೆ ಪ್ರಶ್ನೆಗಳನ್ನ ಕೊಡ್ತಾರೆ, ಒಟ್ಟು 30 ಅಂಕಗಳು. ಅಂದ್ರೆ ಒಂದು ಪ್ರಶ್ನೆಗೆ 1 ಅಂಕಗಳನ್ನ ಕ್ಯಾರಿ ಮಾಡಿದ್ದಾರೆ. ಇನ್ನು ಕ್ರಮ ಸಂಖ್ಯೆ 2, ಭಾಷೆ 2 ಕಡ್ಡಾಯ. ಅಂದ್ರೆ ಭಾಷೆ 1, ಭಾಷೆ 2 ಇವೆರಡನ್ನು ಕೂಡ ಕಡ್ಡಾಯ ಮಾಡಿದ್ದಾರೆ. ಇದರಲ್ಲೂ ಕೂಡ 30 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, 30 ಅಂಕಗಳು. ಇನ್ನು ಮೂರನೇ ಪಾಯಿಂಟ್ ಆಗಿ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯ, ಬರೀಲೇಬೇಕೆಲ್ಲರೂ ಕೂಡ. ಇದು 30 ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊಂದಿರುತ್ತೆ ಮತ್ತು 30 ಅಂಕಗಳು ಇರ್ತವೆ. ಇನ್ನು ನಾಲ್ಕನೇದಾಗಿ ಗಣಿತ ಇರುತ್ತೆ, ಅದು ಕೂಡ 30 ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊಂದಿರುತ್ತೆ, 30 ಅಂಕಗಳು. ಇನ್ನು ಐದನೇದಾಗಿ ಪರಿಸರ ಅಧ್ಯಯನ ಇರುತ್ತೆ, ಇದು ಕೂಡ 30 ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, ಇನ್ನು 30 ಅಂಕಗಳಿರುತ್ತೆ. ಇನ್ನು ಆರನೇದಾಗಿ ಸಮಾಜ ಅಧ್ಯಯನ, ಅದರಲ್ಲಿ ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಎಂಬುದಾಗಿ ಹೇಳ್ತಾರೆ. ಈ 5 ವಿಷಯಗಳನ್ನ ಎಲ್ಲರೂ ಕೂಡ ಬರಿಬೇಕು. ಆದ್ರೆ ಆರನೇ ವಿಷಯ ಸಮಾಜ ಅಧ್ಯಯನ ಅಂತ ಕೊಟ್ಟು ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯವನ್ನ ನೀಡಲಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಯಾರು ಅಂಧ ಅಭ್ಯರ್ಥಿಗಳಿರ್ತಾರೋ ಅವರು ಗಣಿತ ಮತ್ತು ಪರಿಸರ ಅಧ್ಯಯನನ ಬರೀಲಿಕ್ಕೆ ಆಗೋದಿಲ್ಲ, ಆ ದಿಶೆಯಿಂದಾಗಿ ಅವರಿಗೆ ಸಮಾಜ ಅಧ್ಯಯನವನ್ನ ನೀಡಲಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಇದು ಒಟ್ಟು 60 ಬಹು ಆಯ್ಕೆ ಪ್ರಶ್ನೆಗಳನ್ನ ಹೊಂದಿರುತ್ತೆ, ಒಟ್ಟು 60 ಅಂಕಗಳು. ಅಂದ್ರೆ 2 ವಿಷಯ ಇರುತ್ತಲ್ಲ, ಅದನ್ನು ಸೇರಿಸಿ ಇಲ್ಲಿ 60 ಅಂಕಗಳನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು. ಒಟ್ಟು ಪ್ರಶ್ನೆಗಳು ಎಷ್ಟಿರ್ತವೆ ಅಂದ್ರೆ 150 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ಒಟ್ಟು ಅಂಕಗಳು 150 ಇರ್ತವೆ. ಅಂದ್ರೆ ಒಂದು ಪ್ರಶ್ನೆಗೆ ಒಂದು ಅಂಕ ಮೀಸಲಿದೆ. ಇನ್ನು ಪ್ರಶ್ನೆ ಪತ್ರಿಕೆಯ ಸ್ವರೂಪ ಮತ್ತು ಅದರ ವ್ಯಾಪ್ತಿಯನ್ನ ಕೊಟ್ಬಿಡ್ತಾರೆ. ಭಾಷೆ ಒಂದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಭಾಷೆ ಎರಡಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಆ ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನು ಆಧರಿಸಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ವಿಷಯದ ಪ್ರಶ್ನೆಗಳು 6ರಿಂದ 11ರ ವಯೋಮಾನದ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳನ್ನು ಒಳಗೊಂಡಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಇದು ಮೂರನೇ ಒಂದು ವಿಷಯ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದು ಗಣಿತ ಮತ್ತು ಪರಿಸರ ಅಧ್ಯಯನ ಸಂಬಂಧಿಸಿದ ಪ್ರಶ್ನೆಗಳು ಆ ವಿಷಯದ ಮೂಲ ಪರಿಕಲ್ಪನೆಗಳು, ಸಮಸ್ಯೆಯನ್ನು ಬಿಡಿಸುವ ಸಾಮರ್ಥ್ಯ ಮತ್ತು ಭಾಷಾ ಬೋಧನಾಶಾಸ್ತ್ರದ ಅರ್ಥೈಸಿಕೊಳ್ಳುವಿಕೆಯನ್ನು ಒಳಗೊಂಡಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಪಾಯಿಂಟ್ ನಂಬರ್ 5 ಅಲ್ಲಿ ಹೈಲೈಟ್ ಮಾಡಿ ಹೇಳ್ತಾ ಇದ್ದಾರೆ, ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು NCERT ಅಥವಾ ರಾಜ್ಯ ಪಠ್ಯಕ್ರಮವಾದ 1ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತದೆ. ಪ್ರಶ್ನೆಗಳ ಕಠಿಣತೆಯ ಮಟ್ಟ 10ನೇ ತರಗತಿಯವರೆಗೆ ಸೀಮಿತವಾಗಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಪ್ರಶ್ನೆಗಳನ್ನ ಹೆಚ್ಚು ಎಲ್ಲಿಂದ ಕೇಳಲಾಗುತ್ತೆ ಅಂದ್ರೆ, ಏನು NCERT syllabus ಇದೆಯೋ ಅಥವಾ ರಾಜ್ಯದ ಪಠ್ಯಕ್ರಮ ಇದೆಯೋ ಅದು 1ನೇ ತರಗತಿಯಿಂದ 8ನೇ ತರಗತಿವರೆಗೆ ಏನಿದೆಯೋ ಆ ಸಿಲೆಬಸ್ ಅಲ್ಲಿ ಹೆಚ್ಚು ಬರುತ್ತೆ. ಆದ್ರೆ ಪ್ರೌಢ ಹಂತದವರೆಗೂ ಕೂಡ ಕೊಡ್ತಾರೆ, ಅದು ಸೀಮಿತವಾಗಿರುತ್ತೆ. ಪ್ರೌಢ ಹಂತದವರೆಗೂ ಕೂಡ ಸೀಮಿತ ಆಗಿರ್ತದೆ. ಅಂದ್ರೆ ಹೈಸ್ಕೂಲ್ ಸಿಲೆಬಸ್ ವರೆಗೂ ಕೂಡ ಇದು ಸೀಮಿತ ಆಗಿರ್ತದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಇನ್ನು ಪಾಯಿಂಟ್ ನಂಬರ್ 6ರಲ್ಲಿ ಅವ್ರು ಹೇಳ್ದ ಹಾಗೆ ಏನು ಅಂಧ ಅಭ್ಯರ್ಥಿಗಳಿರ್ತಾರೋ ಅವರಿಗೆ ಗಣಿತ ಮತ್ತು ಪರಿಸರ ಅಧ್ಯಯನ ಪ್ರಶ್ನೆಗಳ ಬದಲಾಗಿ ಸಮಾಜ ಅಧ್ಯಯನ ಪತ್ರಿಕೆಯನ್ನು 60 ಪ್ರಶ್ನೆಗಳಿಗೆ ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು ಪತ್ರಿಕೆ 2ನ್ನ ಹೇಳ್ತಾರೆ. ಇದು 6ರಿಂದ 8ನೇ ತರಗತಿಗೆ ಯಾರು ಬೋಧಿಸ್ತಾರೋ ಅಂತ ಒಂದು ಶಿಕ್ಷಕರಿಗಾಗಿ. ಇದರಲ್ಲಿ ವಿಷಯಗಳನ್ನು ಕೊಟ್ಬಿಡ್ತಾರೆ. ಕ್ರಮ ಸಂಖ್ಯೆ 1 ಭಾಷೆ 1 ಕಡ್ಡಾಯ, 30 ಬಹು ಆಯ್ಕೆಯ ಪ್ರಶ್ನೆಗಳು, 30 ಅಂಕಗಳು. ಭಾಷೆ 2 ಕಡ್ಡಾಯ, 30 ಬಹು ಆಯ್ಕೆಯ ಪ್ರಶ್ನೆಗಳು, 30 ಅಂಕಗಳು. ಮತ್ತೆ ಕ್ರಮ ಸಂಖ್ಯೆ 3 ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯ. ಈ 3 ಪತ್ರಿಕೆಗಳು ಕೂಡ ಕಡ್ಡಾಯವಾಗಿ ಎಲ್ಲರೂ ಕೂಡ ಬರೀಲೇಬೇಕಾಗುತ್ತೆ. ಎಲ್ಲವೂ ಕೂಡ 30 ಬಹು ಆಯ್ಕೆ ಪ್ರಶ್ನೆಗಳನ್ನ ಮತ್ತು 30 ಅಂಕಗಳನ್ನ ಒಳಗೊಂಡಿವೆ ಅಂತಕ್ಕಂಥದ್ದು. ಇನ್ನು 4ನೇ ಕ್ರಮ ಸಂಖ್ಯೆಯಲ್ಲಿ ಗಣಿತ ಮತ್ತು ವಿಜ್ಞಾನ. ಇದು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿರ್ತಕ್ಕಂಥ ಒಂದು ವಿಷಯ ಆಗಿದೆ. ಇದು 60 ಬಹು ಆಯ್ಕೆ ಪ್ರಶ್ನೆಗಳನ್ನ ಹೊಂದಿರ್ತದೆ, 60 ಅಂಕಗಳನ್ನ ಹೊಂದಿರ್ತದೆ. ಇನ್ನು ಕ್ರಮ ಸಂಖ್ಯೆ 5ರಲ್ಲಿ ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ ಎಂಬುದಾಗಿ ಹೇಳ್ತಾರೆ. ಇದು ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ ಎಂಬುದಾಗಿ ಹೇಳ್ತಾರೆ. ಇದು ಕೂಡ 60 ಬಹು ಆಯ್ಕೆ ಪ್ರಶ್ನೆಗಳನ್ನ ಹೊಂದಿರುತ್ತದೆ, 60 ಅಂಕಗಳನ್ನ ಹೊಂದಿರುತ್ತದೆ. ಒಟ್ಟು 150 ಬಹು ಆಯ್ಕೆ ಪ್ರಶ್ನೆಗಳು, ಒಟ್ಟು 150 ಅಂಕಗಳು. ಇನ್ನು ಪ್ರಶ್ನೆ ಪತ್ರಿಕೆಯ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ಹೇಳ್ಬಿಡ್ತಾರೆ. ಭಾಷೆ 1ಕ್ಕೆ ಸಂಬಂಧಿಸಿದಂತೆ ಏನು ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸಿರ್ತವೆ. ಭಾಷೆ 2ಕ್ಕೆ ಸಂಬಂಧಿಸಿದಂತೆ ಭಾಷೆ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನು ಆಧರಿಸುತ್ತದೆ. ಅಂದ್ರೆ ಫಸ್ಟ್ ಪೇಪರ್ ಏನಿರುತ್ತೋ ಅದೇ ತರ ಇರುತ್ತೆ ಅಂತಕ್ಕಂಥದ್ದು. ಇನ್ನು ಮೂರನೇದು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ವಿಕಸನ ಪ್ರಶ್ನೆಗಳಿರ್ತದೆ. ಇಲ್ಲಿ 11ರಿಂದ 14ನೇ ವಯೋಮಾನದ ಮಕ್ಕಳ ಮನೋವಿಜ್ಞಾನ ಇರುತ್ತದೆ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಆ ಏಜ್ ತಕ್ಕನಾಗೆ ಇಲ್ಲಿ ಸಿಲೆಬಸ್ ಫ್ರೇಮ್ ಆಗಿರುತ್ತೆ ಎಂಬುದಾಗಿ ಹೇಳ್ತಾರೆ. ಇನ್ನು ಪಾಯಿಂಟ್ ನಂಬರ್ 4ರಲ್ಲಿ ಗಣಿತ, ವಿಜ್ಞಾನ ಮತ್ತು ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು, ಆ ವಿಷಯದ ಮೂಲ ಪರಿಕಲ್ಪನೆಗಳು, ಸಮಸ್ಯೆಗಳನ್ನು ಬಿಡಿಸುವ ಸಾಮರ್ಥ್ಯ ಮತ್ತು ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸಿಕೊಳ್ಳುವಿಕೆಯನ್ನು ಒಳಗೊಂಡಿರುತ್ತದೆ. ಗಣಿತ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಪ್ರತಿ ವಿಷಯದಲ್ಲಿ 30 ಪ್ರಶ್ನೆಗಳಿರ್ತವೆ ಅಂತ ಹೇಳ್ತಾರೆ. ಇನ್ನು 5ನೇ ಪಾಯಿಂಟ್ ಆಗಿ ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳನ್ನು ಒಳಗೊಂಡಿರುತ್ತದೆ ಎಂಬುದಾಗಿ ಹೇಳ್ತಾರೆ. ಇನ್ನು ಪಾಯಿಂಟ್ ನಂಬರ್ 6ರಲ್ಲಿ ಪತ್ರಿಕೆ 2ನ್ನ ಹೈಲೈಟ್ ಮಾಡ್ತಾರೆ. ಎಲ್ಲಾ ಪ್ರಶ್ನೆಗಳು NCERT ಅಥವಾ ರಾಜ್ಯದ 6ರಿಂದ 10ನೇ ತರಗತಿವರೆಗೆ ಸಂಬಂಧಿಸಿದ ಪಠ್ಯಕ್ರಮವನ್ನು ಆಧರಿಸಿದ್ದು, ಪ್ರಶ್ನೆಗಳ ಕಠಿಣತೆಯ ಮಟ್ಟ ಹಿರಿಯ ಪ್ರೌಢ ಅಂದ್ರೆ PUC R+2 ಹಂತಕ್ಕೆ ಸೀಮಿತವಾಗಿರುತ್ತದೆ ಅಂತ ಹೇಳ್ತಾರೆ. ಅಂದ್ರೆ 6ರಿಂದ 8ನೇ ತರಗತಿವರೆಗೆ ಯಾರು ಪಾಠ ಮಾಡ್ತಾರೋ ಅಂತವ್ರಿಗೆ ಅಪ್ ಟು PUC ವರೆಗೆ ಸಿಲೆಬಸ್ ಅನ್ನ ಕವರ್ ಮಾಡಲಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಇನ್ನು ಪ್ರಶ್ನೆ ಪತ್ರಿಕೆಯ ಮಾಧ್ಯಮವನ್ನು ಹೇಳ್ಬಿಡ್ತಾರೆ. ಭಾಷಾ ವಿಷಯಗಳ ಹೊರತಾಗಿ ಉಳಿದ ಎಲ್ಲಾ ವಿಷಯಗಳ ಪ್ರಶ್ನೆಗಳನ್ನು ಕನ್ನಡ, ಇಂಗ್ಲಿಷ್, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತದೆ. ಆದರೆ ಅಭ್ಯರ್ಥಿಯು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲಿಯೇ ಉತ್ತರಿಸಬೇಕು ಎಂಬುದಾಗಿ ಹೇಳ್ತಾರೆ. ಏನು ಭಾಷಾ ವಿಷಯಗಳಿದ್ದಾವೋ ಅದು ಅದೇ ಭಾಷೆಯಲ್ಲಿರ್ತವೆ, ಉಳಿದಂತೆ ಇಷ್ಟು ಭಾಷೆಗಳಿರ್ತವೆ. ಆದ್ರೆ ನೀವು ಅರ್ಜಿ ಸಲ್ಲಿಸುವಾಗ ಆಯ್ಕೆ ಏನ್ ಮಾಡ್ಕೊಂಡಿರ್ತಾರೋ ಮೀಡಿಯಂನ, ಅದರಲ್ಲೇ ನೀವು ಉತ್ತರವನ್ನ ಬರಿಬೇಕು ಎಂಬುದಾಗಿ ಹೇಳ್ತಾರೆ. ಇನ್ನು ಅಂಕಗಳು ಮತ್ತು ಪ್ರಮಾಣ ಪತ್ರದ ಬಗ್ಗೆ ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೀನಿ, ವಿಡಿಯೋ ಲಾಂಗ್ ಆಗುತ್ತೆ. ಆ ವಿಡಿಯೋನು ಕೂಡ ಎಂಡ್ ಸ್ಕ್ರೀನ್ ಹಾಕಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, I card ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ ಅಂತಕ್ಕಂಥದ್ದು. ಇನ್ನು ಅಭ್ಯರ್ಥಿಗಳಿಗೆ ಕೆಲವು ಪ್ರಮುಖ ಅಂಶಗಳನ್ನ ಇಲ್ಲಿ ಹೇಳ್ಬಿಡ್ತಾರೆ. ಆನ್ಲೈನ್ ಅರ್ಜಿಯನ್ನು 23/10/2025ರಿಂದ 9/11/2025ರವರೆಗೆ ನೀವು ಹಾಕ್ಬೋದು. ಅದು ಕೂಡ ನಮ್ಮ ಅಫಿಷಿಯಲ್ ವೆಬ್ಸೈಟು http:/schooleducation.karnataka.gov.in ಇದರ ಮೂಲಕ ನೀವು ಅಪ್ಲೈ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಶುಲ್ಕ ಪಾವತಿಯ ಕೊನೆಯ ದಿನಾಂಕ ಚಲನ್ ಆದಲ್ಲಿ ಅಂತ ಹೇಳ್ತಾರೆ 10/11/2025. ಇನ್ನು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳುವ ಅವಧಿ 1/2/2025ರಿಂದ 7/12/2025. ಇನ್ನು ಪರೀಕ್ಷಾ ದಿನಾಂಕ 7/12/2025 ಭಾನುವಾರ. ಪರೀಕ್ಷಾ ಕೇಂದ್ರ ಪ್ರವೇಶ ಪತ್ರದಲ್ಲಿ ಸೂಚಿಸಿರುವಂತೆ ನೀವು ನೋಡ್ಕೋಬೇಕು ಅಂತ ಹೇಳ್ತಾರೆ. ಪರೀಕ್ಷೆಯ ದಿನದಂದು ತರಬೇಕಾದ ವಸ್ತುಗಳು ಎಂಬುದಾಗಿ ಹೇಳ್ತಾರೆ. ಪ್ರವೇಶ ಪತ್ರ ಮತ್ತು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನುಗಳು ಎಂಬುದಾಗಿ ಹೇಳ್ತಾರೆ. ವಿಶೇಷ ಸೂಚನೆಯಾಗಿ ಇದನ್ನು ಕೊಡ್ತಾರೆ, ನೀಟಾಗಿ ನೋಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇನ್ನೂ 2 ವಿಡಿಯೋಗಳನ್ನ ನಿಮ್ಗೆ ಮಾಡ್ಕೊಡ್ತಿದ್ದೀನಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.